ಮಳವಳ್ಳಿತಾಲ್ಲೂಕಿನ ಸರಗೂರು ಗ್ರಾಮದ ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ನಡೆಸಲಾಯಿತು. ದೇವರ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಿ ಹೂವಿನ ಅಲಂಕಾರದಿಂದ ಸಿಂಗರಿಸಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಭಕ್ತರು ಪಂಜು ಹಚ್ಚಿ ದೇವಸ್ಥಾನದ ಸುತ್ತ ಸುತ್ತಿದ ಬಳಿಕ ದೇವರ ದರ್ಶನ ಮಾಡಿ ಪೂಜೆ ಸಲ್ಲಿಸಿದರು. ಈ ವೇಳೆ ಆಗಮಿಸಿದ ನೂರಾರು ಭಕ್ತರಿಗೆ ಅನ್ನಸಂತರ್ಪಣೆ ನಡೆಸಲಾಯಿತು.
ಚತುರ್ಥಿಯಲ್ಲಿ ಹೆಣ್ಮಂಜ ಸೇವೆ, ಇವತ್ತು ಅಮಾವಾಸ್ಯೆ ಸೇವೆ ಇರೋದ್ರಿಂದ ವಿಶೇಷ ಪೂಜೆ, ಆ, ರುದ್ರಾಭಿಷೇಕ ಎಲ್ಲ ಈಗ ಪೂರ್ಣ ಆಗಿದೆ. ಅಲ್ಲಿ ಶಂಕರಪುರಿ ರಾಮಾಂಬಿಕಾ ದೇವಿ ಅಲ್ಲಿಗೂ ಅಭಿಷೇಕ ಪೂಜೆ ಎಲ್ಲ ಆಗಿ ಅಲಂಕಾರ ಆಗಿದೆ. ನೆಕ್ಸ್ಟ್ ದಾಸೋಹ ಈಗ ಹತ್ತುವರೆಗೆ ದಾಸೋಹ ಸ್ಟಾರ್ಟ್ ಆಗುತ್ತೆ. ಪ್ರತಿ ತಿಂಗಳು ದಾಸೋಹ ಆ, ಇರ್ತದೆ. ಭಕ್ತಾದಿಗಳು ಏನೇ ಕೊಡೋದಿದ್ರು ದಯವಿಟ್ಟು ತಗೊಬಂದು ಹೊರಗಡೆ ಎಲ್ಲೂ ಕೂಡ ಕೂಡ್ದು ಮಹದೇಶ್ವರನ ದೇವಸ್ಥಾನದಲ್ಲೇ ಬಂದು ಏನೇ ಕೊ ಕಪ್ಪ ಕಾಣಿಕೆ ದವ ದವಸ ಧಾನ್ಯಗಳು ಏನೇ ಕೊಡೋದಿದ್ರೆ, ಅಕ್ಕಿ ಮುಂತಾದವುಗಳು ಕೊಡೋದಿದ್ರೆ ಈ ದೇವಸ್ಥಾನಕ್ಕೆ ಬಂದು ಇಲ್ಲೇ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ.
ಸರ್.